ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಕಣ್ಣಿದ್ದು ಕುರುಡನಂತೆ ವರ್ತಿಸುವ ಅಸ್ನೋಟಿ ಗ್ರಾಮ ಪಂಚಾಯತ್, ಮೋರಿ ದುರಸ್ತಿಗೆ ಮೋದಿಗೆ ದೂರು ಕೊಟ್ಟ ಹಿರಿಯ ನಾಗರಿಕ.
ತಿಳಿಸಿಲ್ಲ, ಬೀಳುವ ಪರಿಸ್ಥಿತಿಯಲ್ಲಿ ಇದೆ ಅಂತೆ. ಬೀಳುವ ಪರಿಸ್ಥಿತಿಯಲ್ಲಿ ನಾವು ವೆಹಿಕಲ್ ತಗೊಂಡು ಹೋಗ್ಲಿಕ್ಕೆ ಆಗುತ್ತಾ? ಒಂದು ವೆಹಿಕಲ್ ಬರುತ್ತಾ ಇಲ್ಲಿ? ಸಿಲಿಂಡರ್ ತಗೊಂಡು ಹೋಗ್ಲಿಕ್ಕೆ ಆಗುತ್ತಾ? ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಳಬೇಕು. ಜನರನ್ನು ಸ್ಪಂದಿಸುವ ಸಲುವಾಗಿ, ಜನರ ಕುಂದು ಕೊರತೆಗಳನ್ನು ಮಾಡಲು ಸಲುವಾಗಿ ನಿಮ್ಮನ್ನು ಸರ್ಕಾರದವರು ನೇಮಿಸಿಕೊಟ್ಟಿದ್ದಾರೆ. ಆ ಪಗಾರನ್ನು ನಮ್ಮ ಕೈಯಿಂದ, ನಮ್ಮ ಟ್ಯಾಕ್ಸ್ ಬೆನಿಫಿಟ್ಸಿಂದಲೇ ನಿಮಗೆ ಇನ್ನೂ ಸಿಗ್ತಾ ಇದೆ ಪೇಮೆಂಟು, ತಿಂಗಳಿಗೆ ಪಗಾರು. ಹೊಟ್ಟೆಗೆ ಏನು ತಿಂತಾ ಇದ್ದಾರೆ ನೀವು ನೋಡಿ. ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಳಬೇಕು. ಇದನ್ನು ನಾನು ಮೋದಿಯವರಿಗೂ ಕೂಡ, ನಮ್ಮ ಪ್ರೈಮ್ ಮಿನಿಸ್ಟರ್ ಆದ ಮೋದಿಯವರಿಗೂ ಕೂಡ ನಾನು ಹಾಕಿದ್ದೇನೆ. ಈ ಲೆಟರ್ ಬಂದಿದ್ದು PGID ಅವರಿಗೆ ಮಾಡಿದ ನಂತರ ಲೆಟರ್ ಉಲ್ಲೇಖ ID number ಹಾಕಿದ್ದಾರೆ.
ಕಾರವಾರ ತಾಲೂಕಿನ ಅಸ್ನೋಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅರವ ಪಂಟಲ್ಬಾಗ್ ರಸ್ತೆಗೆ ನೀರು ಹೋಗಲು ನಿರ್ಮಿಸಲಾಗಿರುವ ಅಡ್ಡ ಮೋರಿಯ ಅಡಿಪಾಯ ಕುಸಿದಿದ್ದು, ಸಾರ್ವಜನಿಕರ ಓಡಾಟಕ್ಕೆ ಅನಾನುಕೂಲ ಉಂಟಾಗಿರುವ ಬಗ್ಗೆ ಸ್ಥಳೀಯ ಗ್ರಾಮಸ್ಥರು ಅಸ್ನೋಟಿ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಗಮನಕ್ಕೆ ತಂದು ಒಂದು ತಿಂಗಳಾದರೂ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕಣ್ಣಿದ್ದು ಕುರುಡನಂತೆ ವರ್ತಿಸುವ ಗ್ರಾಮ ಪಂಚಾಯಿತಿಯ ವರ್ತನೆಯನ್ನು ಕಂಡ ಸ್ಥಳೀಯ ಹಿರಿಯ ನಾಗರಿಕರಾದ ಪ್ರದೀಪ್ ರಾಣಿಯವರು ಬೆಂಗಳೂರು ಕೆಜಿಪಿಐಡಿಗೆ ಪತ್ರ ಬರೆದರು. ಅಲ್ಲಿಂದ ಅವರು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಉಪವಿಭಾಗಕ್ಕೆ ಪತ್ರ ಬರೆದು ವರದಿ ಬಂದಂತೆ ಸ್ಥಳ ಪರಿಶೀಲನೆ ಮಾಡಿದ ಇಂಜಿನಿಯರ್ಗಳು ಸದರಿ ರಸ್ತೆ ಹಾಗೂ ಕುಸಿದು ಹೋಗಿರುವ ಮೋರಿ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟಿದ್ದು, ಮೋರಿ ದುರಸ್ತಿ ಮಾಡಲು ಲೋಕೋಪಯೋಗಿ ಇಲಾಖೆಗೆ ಪತ್ರ ಬರೆಯಲಾಗುವುದು ಎಂದು ಹೇಳಿ ಜಿಲ್ಲಾ ಪಂಚಾಯತ್ದಿಂದ ದೂರುದಾರ ಪ್ರದೀಪ್ ರಾಣಿಗೆ ಪತ್ರ ಬರೆದಿದ್ದಾರೆ. ದುರಸ್ತಿ ಮಾಡಬೇಕಾದ ಕಿರು ಸೇತುವೆ ಯಾವ ಇಲಾಖೆಗೆ ಸಂಬಂಧಪಟ್ಟಿದ್ದು ಎಂದು ಹುಡುಕಲಿಕ್ಕೆ 2 ತಿಂಗಳಾದರೆ ದುರಸ್ತಿ ಮಾಡಲಿಕ್ಕೆ ಎಷ್ಟು ವರ್ಷ ಬೇಕಾಗುವುದು ಎಂಬುದು ಸ್ಥಳೀಯರ ಪ್ರಶ್ನೆಯಾಗಿದೆ. ಈ ಮೋರಿಯ ದುರಸ್ತಿ ಕಾರ್ಯ ಯಾವ ಇಲಾಖೆಗೆ ಸೇರಿದ್ದು ಎಂದು ಅಸ್ನೋಟಿ ಗ್ರಾಮ ಪಂಚಾಯತ್ರವರು ಗ್ರಾಮಸ್ಥರಿಗೆ ತಿಳಿಸಿ ದುರಸ್ತಿ ಕಾರ್ಯ ಮಾಡಬೇಕಾಗಿತ್ತು. ಆದರೆ ಬೇಜವಾಬ್ದಾರಿಯಿಂದ ವರ್ತಿಸಿದ ಗ್ರಾಮ ಪಂಚಾಯತ್ ಅವರ ವರ್ತನೆಗೆ ಸ್ಥಳೀಯರು ಕಷ್ಟಪಡುವಂತಾಗಿದೆ. ಹಿರಿಯ ನಾಗರಿಕರು, ಶಾಲಾ ಮಕ್ಕಳು ವಾಸಿಸುವಂತಹ ಪ್ರದೇಶದಲ್ಲಿ ಯಾವುದೇ ವಾಹನ ಹೋಗಲಿಕ್ಕೆ ಅವಕಾಶವಿಲ್ಲ ಎಂಬುದು ಸ್ಥಳೀಯರ ಆರೋಪವಾಗಿದೆ.
ಪ್ರದೀಪ್ ರಾಣಿ ಅವರೇ, ಈ ಬ್ರಿಡ್ಜಿನ ಬಗ್ಗೆ ಏನಂತೀರಾ ನೀವು?
ಈಗಲಾದರೂ ಸಂಬಂಧಪಟ್ಟ ಇಲಾಖೆಯವರು ದುರಸ್ತಿ ಕಾರ್ಯ ಮಾಡಲೆಂದು ಸ್ಥಳೀಯರ ಆಗ್ರಹವಾಗಿದೆ.
ನೋಡಿ, ಈ ಬ್ರಿಡ್ಜ್ ಕೊಲಾಪ್ಸ್ ಆಗಿ ಆ್ಯಕ್ಚುಲಿ 1.5 ತಿಂಗಳಾಯಿತು. ಒಂದೂವರೆ ಬಗ್ಗೆ ಸಖತ್ತಾಗಿ ಇದು ಮಾಡ್ತಾ ಇದ್ದಾವೆ ಪಂಚಾಯತು, ಜಿಲ್ಲಾ ಪಂಚಾಯತು ಮಾಡ್ತಾ ಇದ್ದಾವೆ. ಅವ್ರು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಬಂದು CEOಗೆ ರಿಪೋರ್ಟ್ ಕೂಡ ಮಾಡಿದ್ದಾರೆ. ರಿಪೋರ್ಟ್ ಮಾಡಿದ ನಂತರ ಇನ್ನೂವರೆಗೂ ನಮ್ಮ ಏನೂ ಅದ್ರ ಬಗ್ಗೆ ನಮಗೆ ಬಂದಿಲ್ಲಾಗಿತ್ತು. ಆದರೆ ಇವತ್ತು ಒಂದು ಲೆಟರ್ ಬಂದಿದೆ ನಮಗೆ ಜಿಲ್ಲಾ ಪಂಚಾಯತಿಯಿಂದ. ಏನಂದರೆ, ID number 257127 dated 257, ಉಲ್ಲೇಖ ಕಚೇರಿ ಕ್ರಮಾಂಕ 25 26 16 75 7 25. ಇದನ್ನು PW ಅವರಿಗೆ ಹ್ಯಾಂಡ್ ಓವರ್ ಮಾಡಿ, PW ಅವರಿಗೆ ಒಂದು ಲೆಟರ್ ಕಳಿಸಿದ್ದಾರೆ. ಇದರಲ್ಲಿ ಏನು ಮಾಡಿದ್ದಾರೆ? ಕಾರವಾರ ತಾಲೂಕಿನ ಅರವ ಪಂಟಲ್ಬಾಗ್ ನೀರು ಹೋಗಲು ರಸ್ತೆಗೆ ಮಾಡಿದ ಗಟ್ಟರ್ ಕಲ್ವರ್ಟ್ ಮುರಿಯುವ ಸ್ಥಿತಿಯಲ್ಲಿ ಇರುತ್ತದೆ. ಆದರೆ ಇದು ಕಂಪ್ಲೀಟ್ ಮುರಿದಿದ್ದಿರ್ತದೆ. ಇದನ್ನು ಅವರು ಉಲ್ಲೇಖ ಮಾಡಿಲ್ಲ. ನೋಡಿ ವಿಷಯ ಇದರ ಬಗ್ಗೆ. ಇದನ್ನು ಅವರು 25ನೇ ತಾರೀಕಿಗೆ PWಗೆ ಹ್ಯಾಂಡ್ ಲೆಟರ್ ಕಳಿಸಿದ್ದಾರೆ ಬೈ ಹ್ಯಾಂಡ್. ಆದರೆ ಇವರು ಜಿಲ್ಲಾ ಪಂಚಾಯತಿಯಿಂದ ನನಗೆ 5ನೇ ತಾರೀಕಿಗೆ ಲೆಟರ್ ಅವ್ರು ಮಾಡಿದ್ದು, ಡೇಟೆಡ್ 5ನೇ ತಾರೀಕು, letter reference dated 232, dated 5/8/25. ಇವತ್ತು ನನಗೆ ಈ ಲೆಟರ್ ಬರಲಿಕ್ಕೆ 7 ದಿನ ಆಯಿತು. ಆದರೆ ನಾನು ಈ ಲೆಟರ್ ಇವರು ನನಗೆ ಯಾಕೆ ಮಾಡಿದ್ದಾರೆ ಅಂದರೆ, ನಾನು PGRSನಲ್ಲಿ ಇಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೆ. ಆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದ ID ನಂಬರನ್ನು ನಾನು ಹಾಕಿ ನನಗೆ ಇವತ್ತು ಲೆಟರ್ ಕಳಿಸಿದ್ದಾರೆ. ಇವತ್ತು ಲೆಟರ್ ಬಂದಿದೆ. ಅದಕ್ಕಿಂತ ಮುಂದೆ ಇವ್ರಿಗೆ ಕಣ್ಣಿರಲಿಲ್ಲ. ಅದ್ರ ಮುಂದೆ ಅವರು ಮುಂತು ನನಗೆ ಏನು ರೆಫರೆನ್ಸು ಮಾಡಿಲ್ಲ, ಏನೂ ಮಾಡಿಲ್ಲ. ಊರಿನವ್ರಿಗೂ ತಿಳಿದಿಲ್ಲ. ನಾವು ಮಾಡ್ತೇವೆ, ಮಾಡ್ತೇವೆ, ಮಾಡಿಕೊಡೋದು ಕೊಡುವುದು, ಮಳೆ ಕಡಿಮೆ ಆದ ನಂತರ ಮಾಡಿಕೊಡೋದು ಮಾಡಿಕೊಡೋದು ಅಂತ ಸುಮ್ಮನಿದ್ವಿ. ಆದರೆ ಈ ಲೆಟರ್ ಬಂದ ನಂತರ ಇವ್ರ ಅಸಲಿ ಕತೆ ಏನಂತ, ಇವರು ಬರೀ AC ರೂಮಲ್ಲಿ ಕೂತ್ಕೊಂಡು ಅಷ್ಟೇ ಪೇಪರ್ ಟ್ರಾನ್ಸಾಕ್ಷನ್ ಮಾಡೋದು. ಜಿಲ್ಲಾಡಳಿತದಿಂದ ಇಲ್ಲಿ ಜನರಿಗೆ ಏನು ಉಪಯೋಗ ಇಲ್ಲ. ಇದು ತಿಕ್ಕ ಫಾರೆಸ್ಟ್ ಅರವ ಪಂಟಲ್ಬಾಗ್ ಏರಿಯಾ ಅಂದರೆ ನೋಡಿ ನಾವು ಎಷ್ಟು ತ್ರಾಸ ಪಡ್ತಾ ಇದ್ದೇವೆ ಇಲ್ಲಿ. ಈ ರೋಡ್ ಕೂಡ 40 ವರ್ಷದ ಮೇಲೆ ಇದು ಸಿಮೆಂಟ್ ಕನ್ಸ್ಟ್ರಕ್ಷನ್ ಆಗಿತ್ತು. ಅದ್ರ ಮುಂಚೆ PS Rane ಅವರು MLA ಇದ್ದಾಗ ಆಗಿದ್ದ ರೋಡ್ ಇದು. ಅದ್ರ ಮೇಲೆ ಈಗ ಈ ರೋಡ್ 1.5 ಕ್ರೋರ್ಸ್ದಲ್ಲಿ ಅರವ ಪಂಟಲ್ಬಾಗ್ ರೋಡ್ ಆಗಿತ್ತು. ಆದರೆ 2.5 ವರ್ಷದೊಳಗೆ ಇದು ಕಂಪ್ಲೀಟ್ ಆಗಿ ಬ್ರಿಡ್ಜ್ ಕೊಲ್ಯಾಪ್ಸ್ ಆಗಿದೆ. ನಾವು ಏನು ಮಾಡಿಸೋ ಇದು? ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಆ್ಯಂಬ್ಯುಲೆನ್ಸ್ ಬರುವಂಗಿಲ್ಲ. ಸಿಲಿಂಡರ್ ನಾವು 1 ಕಿಲೋಮೀಟರ್ ಹೊತ್ಕೊಂಡು ಹೋಗಬೇಕು. ಇದನ್ನು ಮತ್ತೆ ಇಲ್ಲಿ ಆಗಿದ್ದ ಪಿಕ್ಚರನ್ನು ಕೂಡ ಜಿಲ್ಲಾ ಪಂಚಾಯತಿಯಿಂದ PW ತಿಳಿಸಿಲ್ಲ. ಬೀಳುವ ಪರಿಸ್ಥಿತಿಯಲ್ಲಿ ಇದೆ ಅಂತೆ. ಬೀಳುವ ಪರಿಸ್ಥಿತಿಯಲ್ಲಿ ನಾವು ವೆಹಿಕಲ್ ತೊಗೊಂಡು ಹೋಗ್ಲಿಕ್ಕೆ ಆಗುತ್ತಾ? ಒಂದು ವೆಹಿಕಲ್ ಬರುತ್ತಾ ಇಲ್ಲಿ? ಸಿಲಿಂಡರ್ ತೊಗೊಂಡು ಹೋಗ್ಲಿಕ್ಕೆ ಆಗುತ್ತಾ? ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಳಬೇಕು. ಜನರನ್ನು ಸ್ಪಂದಿಸುವ ಸಲುವಾಗಿ, ಜನರ ಕುಂದು ಕೊರತೆಗಳನ್ನು ಮಾಡಲು ಸಲುವಾಗಿ ನಿಮ್ಮನ್ನು ಸರ್ಕಾರದವರು ನೇಮಿಸಿಕೊಟ್ಟಿದ್ದಾರೆ. ಆ ಪಗಾರನ್ನು ನಮ್ಮ ಕೈಯಿಂದ, ನಮ್ಮ ಟ್ಯಾಕ್ಸ್ ಬೆನಿಫಿಟ್ಸಿಂದಲೇ ನಿಮಗೆ ಇನ್ನೂ ಸಿಗ್ತಾ ಇದೆ ಪೇಮೆಂಟು, ತಿಂಗಳಿಗೆ ಪಗಾರು. ಹೊಟ್ಟೆಗೆ ಏನು ತಿಂತಾ ಇದ್ದಾರೆ ನೀವು? ನೋಡಿ, ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಳಬೇಕು. ಇದನ್ನು ನಾನು ಮೋದಿಯವರಿಗೂ ಕೂಡ, ನಮ್ಮ ಪ್ರೈಮ್ ಮಿನಿಸ್ಟರ್ ಆದ ಮೋದಿಯವರಿಗೂ ಕೂಡ ನಾನು ಹಾಕಿದ್ದೇನೆ. ಈ ಲೆಟರ್ ಬಂದಿದ್ದು PG ID ಅವರಿಗೆ ಮಾಡಿದ ನಂತರ ಲೆಟರ್ ಉಲ್ಲೇಖ ID number ಹಾಕಿದ್ದಾರೆ. ಅಂದರೆ ನೋಡಿ, ನೀವು ಮೇಲಿಂದ ಬಂದ ನಂತರ ನೀವು ಮುಂದಿನ ಆ್ಯಕ್ಷನ್ ತಗೊಳ್ಳೋದು. ಇದ್ರ ಬಗ್ಗೆ ಜಿಲ್ಲಾಡಳಿತ ಎಚ್ಚರ ಇಲ್ಲ ಅಂದರೆ ಸೋಮವಾರದಿಂದ ನಾವು ಅನ್ನ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಇಲ್ಲಿ ರಿಟೈರ್ಡ್ ಎಕ್ಸ್ ಸರ್ವಿಸ್ಮನ್ಸು 90, 92, 25ರಿಂದ 30 ಮನೆಗಳಿದ್ದಾವೆ. ಸ್ಕೂಲಿಗೆ ಹೋಗುವ ಮಕ್ಕಳಿದ್ದಾರೆ. ಆದರೂ ಎಚ್ಚೆತ್ಕೊಳ್ತಾ ಇಲ್ಲ. ಕೂತ್ಕೊಂಡು ಆರಾಮ್ ಇದರಲ್ಲಿ ಕೂತ್ಕೊಂಡು ಬರೀ ಪೇಪರ್ ವರ್ಕು ಅಥವಾ ಇದ್ರ ಬಗ್ಗೆ ಏನು ಆ್ಯಕ್ಷನ್ ತಗೊಳ್ತಾ ಇಲ್ಲ.